ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಇಡೀ ಪ್ರಪಂಚವನ್ನೇ ಕಾಡ್ತಿರುವಂತಹ ಅತ್ಯಂತ ಮಾರಣಾಂತಿಕವಾದಂತಹ ಕಾಯಿಲೆ ಅದು ಕ್ಯಾನ್ಸರ್. ಕ್ಯಾನ್ಸರ್ ಪೀಡಿತ ರಾಷ್ಟ್ರಗಳು ಬಹಳಷ್ಟಿವೆ. ಅದರಲ್ಲೂ ಭಾರತದಂತಹ ಅತ್ಯಂತ ಹೆಚ್ಚು ಜನಸಂಖ್ಯೆ ಉಳ್ಳಂತಹ ರಾಷ್ಟ್ರಗಳಲ್ಲಿ ಈ ರೀತಿಯಾದಂತಹ ಕ್ಯಾನ್ಸರ್ ಕಾರಕ ತೊಂದರೆಗಳು ಬಂದಾಗ ಅವುಗಳಿಂದ ಹೊರಗಡೆ ಬರೋದಕ್ಕೆ ನಲುಗಿ ಹೋಗುತ್ತವೆ ದೇಶಗಳು. ನಮ್ಮ ಭಾರತದಲ್ಲಿ 2022ರ ಭಾರತೀಯ ವೈದ್ಯಕೀಯ ವರದಿ ಏನಿದೆ ಅದರ ಪ್ರಕಾರ 14.38 ಲಕ್ಷ ಹೊಸ ಕ್ಯಾನ್ಸರ್ ರೋಗಿಗಳ ಪ್ರಕರಣಗಳು ದಾಖಲಾಗಿದ್ವು. ಇದರ ಹಿನ್ನೆಲೆಯಲ್ಲಿ ಸುಮಾರು 6.38 ಲಕ್ಷದಷ್ಟು ಪುರುಷರು ಕ್ಯಾನ್ಸರ್ಗೆ ಒಳಪಟ್ಟಿದ್ರೆ, ಮಿಕ್ಕಂತೆ 7.22 ಲಕ್ಷದಷ್ಟು ಮಹಿಳೆಯರಲ್ಲಿ ಈ ಒಂದು ಕ್ಯಾನ್ಸರ್ ಕಂಡು ಬಂದಿದೆ. ಅಂದ್ರೆ ಮಹಿಳೆಯರಲ್ಲಿ ಕ್ಯಾನ್ಸರ್ ರೋಗ ಲಕ್ಷಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದಕ್ಕೆ ಹಲವಾರು ಕಾರಣಗಳಿದೆ. ಪ್ರಮುಖವಾಗಿ ಹೆಣ್ಣು ಮಕ್ಕಳಲ್ಲಿ ಆಗುವಂತಹ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಅವರ ದೇಹದಲ್ಲಿ ಆಗುವಂತಹ ಹಲವಾರು ಬದಲಾವಣೆಗಳು ಚಿಕ್ಕಂದಿನಿಂದ ಹಿಡಿದು ಅವರು ಕೊನೆಯವರೆಗೂ, ಅಂದ್ರೆ ಅವರ ಕೊನೆಯ ವಯಸ್ಸಿನವರೆಗೂ ಅವರ ದೇಹದಲ್ಲಿ ಹಲವಾರು ರೀತಿಯ ವೈಪರೀತ್ಯಗಳು ಆಗುತ್ತೆ. ಋತುಮತಿಯಾದಾಗ ಅವರ ದೇಹದಲ್ಲಾಗುವಂತಹ ಬದಲಾವಣೆಗಳಾಗಿರ್ಬೋದು, ಮದುವೆ ಆದ ಸಂದರ್ಭದಲ್ಲಿ ಆಗುವಂತಹ ಹಾರ್ಮೋನಲ್ ಚೇಂಜಸ್, ಹಾಗೆ ಮಕ್ಕಳಿಗೆ ಜನ್ಮ ನೀಡಿದಂಥ ನಂತರ ಆಗುವಂತಹ ಬದಲಾವಣೆಗಳು, ಈ ಎಲ್ಲ ಕಾರಣಗಳಿಂದಾಗಿ ಮಹಿಳೆಯರಲ್ಲಿ ಹೆಚ್ಚು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರ ಮೂಲಕ ದೇಹದಲ್ಲಿ ಕ್ಯಾನ್ಸರ್ ಕಾರಕ ಲಕ್ಷಣಗಳು ಕೂಡ ಕಂಡುಬರುತ್ತೆ ಅನ್ನೋದು ಡಾಕ್ಟರ್ಗಳ ವರದಿಯಾಗಿರುತ್ತೆ. ಇಲ್ಲಿ ಭಾರತದಲ್ಲಿ ಮಾತ್ರವಲ್ಲದೆ ಬೇರೆ ದೇಶಗಳಲ್ಲೂ ಕೂಡ ದಿನೇ ದಿನೇ ಕ್ಯಾನ್ಸರ್ಗಳು ಬೆಳೀತಾ ಇರೋದ್ರ, ಕ್ಯಾನ್ಸರ್ಗಳಲ್ಲಿ ಹಲವಾರು ಟೈಪ್ಗಳಿದೆ, ಅಂದ್ರೆ ವಿಧ ವಿಧವಾದಂತಹ ಬಗೆಗಳಿದೆ. ಕ್ಯಾನ್ಸರ್ನಲ್ಲಿ 200ಕ್ಕೂ ಹೆಚ್ಚು ರೀತಿಯ ಪ್ರಭೇದಗಳಿದೆ, ಅಂದ್ರೆ ಟೈಪ್ಸ್ ಇದೆ ಅಂತ ಹೇಳಿ ಗುರುತಿಸಲಾಗಿದೆ. ಅದರಲ್ಲಿ ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ಕ್ಯಾನ್ಸರ್ ಆಗಿರ್ಬೋದು, ಥೈರಾಯ್ಡ್ಗೆ ಸಂಬಂಧಪಟ್ಟದ್ದು, ಇದೇ ರೀತಿ ನೂರಾರು ರೀತಿಯ ಪ್ರಕರಣಗಳನ್ನ ದಿನೇ ದಿನೇ ನಾವು ನೋಡ್ಬೋದಾಗಿದೆ. ಭಾರತದಲ್ಲಂತೂ ವೈದ್ಯಕೀಯ ವರದಿಯ ಪ್ರಕಾರ ಕ್ಯಾನ್ಸರ್ ಕಾರಕ ತೊಂದರೆಗಳು ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಇರೋದ್ರಿಂದ ಈಗಾಗಲೇ ದೇಶದಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದೆ, ಹಾಗೆ ಇದು 2025 ಅಂದ್ರೆ ನಾವೀಗ ಕೆಲವೇ ದಿನಗಳು ಬಾಕಿ ಇದೆ 2024 ಮುಗಿದು 2025ಕ್ಕೆ ಕಾಲಿಡೋದಕ್ಕೆ. ಹಾಗೆ ಈ ಭಾರತೀಯ ಆರೋಗ್ಯ ಇಲಾಖೆಯ ಪ್ರಕಾರ 2025ರ ವೇಳೆಗೆ ಭಾರತದಲ್ಲಿ ಕ್ಯಾನ್ಸರ್ ಈಗೇನಿದೆ ಪರ್ಸೆಂಟೇಜು ಅದಕ್ಕಿಂತ 12.88% ಅಷ್ಟು ಜಾಸ್ತಿ ಆಗ್ತಾ ಇದೆ, ಆಗಲಿದೆ ಅಂತ ಹೇಳಿ ವರದಿಯನ್ನ ಜೂನ್ ತಿಂಗಳಲ್ಲೇ ಕೊಟ್ಟಿತ್ತು. ಇನ್ನು 5 ವರ್ಷಗಳಲ್ಲಿ, ಇಂದಿಗೆ ಇನ್ನು 5 ವರ್ಷಗಳಲ್ಲಿ ಭಾರತದಲ್ಲಿ ಪ್ರತಿ 15 ಜನರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಬರುತ್ತೆ ಅನ್ನೋ ಒಂದು ಆಘಾತಕಾರಿಯಾದಂತಹ ವರದಿಯನ್ನ ಈ ಒಂದು ಭಾರತೀಯ ವೈದ್ಯಕೀಯ ಇಲಾಖೆ ಕೊಟ್ಟಿದೆ. ನಿಜಕ್ಕೂ ಕೂಡ ಇದು ನಮಗೆ ದಿಗ್ಭ್ರಾಂತವನ್ನ ಅಥವಾ ದಿಗ್ಭ್ರಮೆಯನ್ನ ಮೂಡಿಸುವಂತಹ ವಿಷಯ.
ಪ್ರತಿ 15 ಜನರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಬರುತ್ತೆ ಅನ್ನೋದಾದ್ರೆ ಈ ಒಂದು ಕ್ಯಾನ್ಸರ್ಗೆ ಸಿಗುವಂತಹ ಮೆಡಿಸಿನ್ ಎಷ್ಟು ಕಾಸ್ಟ್ಲಿ ಇದೆ. ಹಾಗೆ ಕ್ಯಾನ್ಸರ್ ಬಂತು ಅಂದ್ರೆ ಅದು ಅವರ ಮರಣ ಅಂತಾನೆ. ಯಾಕಂದ್ರೆ 2022ರ ವರದಿಯ ಪ್ರಕಾರ 14.38 ಲಕ್ಷ ಜನಕ್ಕೆ ಏನು ಕ್ಯಾನ್ಸರ್ ಬಂದಿತ್ತು, ಅದರಲ್ಲಿ 9 ಲಕ್ಷ ಜನ ಸಾವನ್ನಪ್ಪಿದ್ದಾರೆ. ಅಂದ್ರೆ ಸರ್ವೈವಲೆನ್ಸ್ ತುಂಬಾನೇ ಕಡಿಮೆ ಕ್ಯಾನ್ಸರ್ನಲ್ಲಿ. 14 ಲಕ್ಷ ಜನಸಂಖ್ಯೆಯಲ್ಲಿ 9 ಲಕ್ಷ ಸಾವನ್ನಪ್ಪಿದ್ದಾರೆ ಅಂತಂದ್ರೆ, ಅಂದ್ರೆ ಕ್ಯಾನ್ಸರ್ ಕಾರಣದಿಂದ ಸಾವನ್ನಪ್ಪಿದ್ದಾರೆ. ಉಳಿದವರು 5 ಲಕ್ಷ ಜನ ಮಾತ್ರ. ಇಲ್ಲಿ ಸಾವಿನ ಸಂಖ್ಯೆ ಕ್ಯಾನ್ಸರ್ ವಿಷಯದಲ್ಲಿ ಜಾಸ್ತಿ ಆಗಿರೋ ಕಾರಣ 15ರಲ್ಲಿ ಒಬ್ಬರಿಗೆ, 15 ಜನರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಬಂತು ಅಂತಂದ್ರೆ ಪ್ರಪಂಚದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಎಷ್ಟು ಜನ ಸಾವನ್ನಪ್ಪೋದು ಕ್ಯಾನ್ಸರ್ನಿಂದಾಗಿ ಅನ್ನೋ ಅಂದಾಜು ಪರಿವೆಯೇ ನಮಗೆ ಸಿಗೋದಿಲ್ಲ. ಈ ರೀತಿ ಕ್ಯಾನ್ಸರ್ಗೆ ಹಾಗಾದ್ರೆ ಹತೋಟಿ ಹೇಗೆ ಮಾಡಕ್ಕಾಗತ್ತೆ? 2020ರಲ್ಲಿ ಬಂದಂತಹ ಕೋವಿಡ್-19 ಏನಿತ್ತು, ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಒಂದು ಲಸಿಕೆಯನ್ನ ಕಂಡುಹಿಡಿದ್ಬಿಟ್ವಿ. ಭಾರತ ಮಾತ್ರವಲ್ಲದೆ ಪ್ರಪಂಚದ ಬೇರೆ ಬೇರೆ ಜಾಗಗಳಲ್ಲಿ ಬೇರೆ ಬೇರೆ ದೇಶಗಳು ಕೂಡ ವಿವಿಧ ರೀತಿಯ ಲಸಿಕೆಯನ್ನ ಪ್ರಯೋಗ ಮಾಡಿದ್ವು. ಅದು ಆ ದೇಶದ ನಾಗರಿಕರಿಗೆ ಕೊಟ್ಟರು. ಇದರಿಂದ ಕೋವಿಡ್ ಹತೋಟಿಗೆ ಬಂತು. ಆದ್ರೆ ಕ್ಯಾನ್ಸರ್ ಬಹುಕಾಲದಿಂದ ನಮ್ಮ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲಿ ಇದೆ. ಆದ್ರೆ ಈ ಒಂದು ಕ್ಯಾನ್ಸರ್ನ ಬುಡ ಸಮೇತ ಕೀಳುವಂತ ಪ್ರಯತ್ನವನ್ನ ಯಾವುದೇ ದೇಶದ ಏನು ವಿಜ್ಞಾನ ಆಗಿರ್ಬೋದು ಅಥವಾ ವೈದ್ಯಕೀಯ ವಿಜ್ಞಾನ ಕ್ಷೇತ್ರದಲ್ಲಿ ನಡೆದೇ ಇಲ್ವಾ. ಪ್ರಮುಖವಾಗಿ ಈ ಒಂದು ರೀತಿಯಾದಂತಹ ಎಕ್ಸ್ಪೆರಿಮೆಂಟ್ ಅಥವಾ ಸಂಶೋಧನೆ ನಡೆದಿತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಫಲಕಾರಿಯಾದಂತಹ ಚಿಕಿತ್ಸೆ ಬಂದಿರಲಿಲ್ಲ. ಆದ್ರೆ ಇದೀಗ ಪ್ರಪಂಚದ ಎರಡನೇ ಅತಿ ದೊಡ್ಡ ದೇಶವಾದಂತ ರಷ್ಯಾ ಈ ರೀತಿ ಕ್ಯಾನ್ಸರ್ಗೆ ಒಂದು ಲಸಿಕೆಯನ್ನ ಕಂಡುಹಿಡಿಯುವುದರ ಮೂಲಕ ಪ್ರಪಂಚಕ್ಕೆ ಒಂದು ದೊಡ್ಡ ಒಂದು ಸಂಶೋಧನೆಯನ್ನ ಮಾಡಿ ಒಂದು ದೊಡ್ಡ ಗಿಫ್ಟ್ ಅನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇದೀಗ ಕ್ಯಾನ್ಸರ್ಗೆ ಲಸಿಕೆಯನ್ನ ಕೊಡುವುದರ ಮೂಲಕ ಅಥವಾ ಲಸಿಕೆಯನ್ನ ಕಂಡುಹಿಡಿಯುವುದರ ಮೂಲಕ ರಷ್ಯಾ ಇಡೀ ಪ್ರಪಂಚವನ್ನ, ಇಡೀ ಪ್ರಪಂಚದ ಹಲವಾರು ದೇಶಗಳು ತನ್ನತ್ತ ತಿರುಗು ನೋಡುವಂತೆ ಮಾಡಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲೇ ಒಂದು ಭಾರಿ ದೊಡ್ಡ ಬದಲಾವಣೆಯನ್ನೇ ಮಾಡಿದ್ದಾರೆ. mRNA ಅನ್ನುವಂತಹ ಒಂದು ವ್ಯಾಕ್ಸಿನ್, ಈ ಒಂದು ವ್ಯಾಕ್ಸಿನ್ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಕ್ಯಾನ್ಸರ್ ಗೆಡ್ಡೆಯನ್ನ ಬೆಳೆಯುವುದಕ್ಕೆ ಬಿಡಲ್ಲ, ಅದನ್ನ ಚಿಕ್ಕ ಗೆಡ್ಡೆ ಆಗಿದ್ದಾಗಲೇ ಅದನ್ನ ಮೊಟಕುಗೊಳಿಸುವಂತಹ ಲಸಿಕೆಯನ್ನ ಇದೀಗ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತ ಲಸಿಕೆಯನ್ನ ರಷ್ಯಾ ಕಂಡುಹಿಡಿದಿದೆ. ರಷ್ಯಾದ ಆರೋಗ್ಯ ಸಚಿವಾಲಯವು ಕ್ಯಾನ್ಸರ್ ಲಸಿಕೆಯನ್ನು ಅಭಿವೃದ್ಧಿಪಡಿಸಿರುವುದಾಗಿ ಘೋಷಿಸಿದೆ. ಇದನ್ನ 2025ರ ಮೊದಲ ತಿಂಗಳಲ್ಲೇ ತನ್ನ ನಾಗರಿಕರಿಗೆ ವಿತರಿಸುವುದಾಗಿ, ನಾಗರಿಕರಿಗೆ ಕೊಡುವುದಾಗಿ ಈ ಒಂದು ಸಂಶೋಧನಾ ವಿಕಿರಣ ವೈದ್ಯಕೀಯ ಸಂಶೋಧನಾ ಇಲಾಖೆಯ ಕೇಂದ್ರದ ಮುಖ್ಯಸ್ಥರಾಗಿರುವಂತಹ ಆಂಡ್ರೆ ಕೆಪ್ರಿನ್ ರವರು ಮಾತನಾಡಿ ಹೇಳಿದ್ದಾರೆ. ಈ ಹಿಂದೆ ಫೆಬ್ರವರಿ 2024ರಲ್ಲಿ ರಷ್ಯಾದ ಅಧ್ಯಕ್ಷರಾಗಿರುವಂತಹ ವ್ಲಾಡಿಮಿರ್ ಪುಟಿನ್ ರವರು ಮಾತನಾಡ್ತಾ ಹೇಳಿದ್ರು, ವ್ಯಾಕ್ಸಿನ್ ಅಥವಾ ನಮ್ಮ ಈ ಒಂದು ಕ್ಯಾನ್ಸರ್ ಕಾಯಿಲೆಗೆ ವ್ಯಾಕ್ಸಿನ್ ಅನ್ನ ರಷ್ಯಾ ಅಭಿವೃದ್ಧಿ ಪಡಿಸ್ತಾ ಇದೆ. ಇದರ ಕಂಪ್ಲೀಟ್ ಒಂದು ಪ್ರಕ್ರಿಯೆ ಏನು ಅಭಿವೃದ್ಧಿ ಪಡಿಸಿದ ನಂತರ ಇದು ನಾವು ಸಾರ್ವಜನಿಕರಿಗೆ ಕೊಡ್ತೇವೆ ಅಂತ ಹೇಳಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಇದೀಗ ಅದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಕೇವಲ 15-20 ದಿನಗಳಲ್ಲಿ ಈ ಒಂದು ಲಸಿಕೆಯನ್ನ ರಷ್ಯಾ ದೇಶ ತನ್ನ ನಾಗರಿಕರಿಗೆ, ರಷ್ಯಾದಲ್ಲಿ ಈಗಾಗಲೇ 14.38 ಕೋಟಿ ಜನಸಂಖ್ಯೆ ಇದೆ, ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಈ ಒಂದು ಕ್ಯಾನ್ಸರ್ನ ವ್ಯಾಕ್ಸಿನ್ ನ ಕೊಡುವುದಾಗಿ ವ್ಲಾಡಿಮಿರ್ ಪುಟಿನ್ ಹೇಳ್ಕೊಂಡಿದ್ದಾರೆ. ಹಾಗೆ ರಷ್ಯಾದ ಆರೋಗ್ಯ ಸಚಿವಾಲಯವು ಕ್ಯಾನ್ಸರ್ ಲಸಿಕೆಯನ್ನ ಅಭಿವೃದ್ಧಿಪಡಿಸುವುದಾಗಿ ಏನು ಘೋಷಣೆ ಮಾಡಿತ್ತು. ಹಾಗೆ 2025ರ ವೇಳೆಗೆ ಈ ಒಂದು ಲಸಿಕೆ ಪ್ರತಿಯೊಬ್ಬರಿಗೂ ಕೂಡ ತಲುಪುತ್ತೆ ಅಂತ ಹೇಳಿತ್ತು. ಪಾಶ್ಚಿಮಾತ್ಯ ದೇಶಗಳಲ್ಲಿ ಅಭಿವೃದ್ಧಿಪಡಿಸಲಾಗ್ತಿರುವಂತಹ ಕ್ಯಾನ್ಸರ್ ಲಸಿಕೆಗಳನ್ನ ನಮ್ಮ ದೇಶ ಅಂದ್ರೆ ಭಾರತದಂತಹ ಅತ್ಯಂತ ಹೆಚ್ಚು ಜನಸಂಖ್ಯೆ ಇರುವಂತಹ ದೇಶದಲ್ಲಿಯೂ ಕೂಡ ನಾವು ಅಭಿವೃದ್ಧಿ ಪಡಿಸಬೇಕು. ಯಾಕಂತಂದ್ರೆ ನಾವು ಆ ಒಂದು ಲಸಿಕೆಯನ್ನ ಪರ್ಚೇಸ್ ಮಾಡ್ತೀವಿ ಭಾರತಕ್ಕೆ ಅಂತಂದ್ರೆ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಕೊಡೋದಕ್ಕೆ ಆಗೋದೇ ಇಲ್ಲ. ಆದ್ರಿಂದ ಈ ರೀತಿಯಾದಂತ ಒಂದು ಲಸಿಕೆಗಳನ್ನ ಇಂಪ್ರೂವ್ ಮಾಡ್ಕೊಳ್ಳೋದು, ಸಂಶೋಧನೆ ಮಾಡೋದು ಅತಿ ಹೆಚ್ಚು ಜನಸಂಖ್ಯೆ ಉಳ್ಳಂತ ಭಾರತಕ್ಕೆ ನಿಜಕ್ಕೂ ಕೂಡ ಅನಿವಾರ್ಯವಾಗಿದೆ. ಆದ್ರೆ ಇದರತ್ತ ಹೆಚ್ಚಿನ ಗಮನವನ್ನ ನಮ್ಮ ಸರ್ಕಾರಗಳು ಕೊಡ್ಬೇಕು. ರಷ್ಯಾ ದೇಶ ಈಗ ಪರಿಣಾಮಕಾರಿಯಾದಂತ ಒಂದು ವ್ಯಾಕ್ಸಿನ್ ಅನ್ನ ತಂದಿದ್ದೇವೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ಹಿಂದೆ ಹಲವಾರು ಕಾಯಿಲೆಗಳಿಗೆ ಚುಚ್ಚುಮದ್ದು ಬಂದಿತ್ತು. ಅಂದ್ರೆ ಪೋಲಿಯೋಗಾಗಿರ್ಬೋದು ಅಥವಾ ಈ ಒಂದು ಹಲವಾರು ಕಾಯಿಲೆಗಳಿಗೆ ವ್ಯಾಕ್ಸಿನೇಷನ್ ಕೊಡಲಾಗಿತ್ತು. ಅವುಗಳನ್ನು ಉಚಿತವಾಗಿ ಹುಟ್ಟಿದ ಮಕ್ಕಳಿಗೂ ಕೂಡ ವ್ಯಾಕ್ಸಿನೇಷನ್ ತಲುಪಬೇಕು ಅಂತ ಹೇಳಿ ಕೊಡಲಾಗಿತ್ತು. ಇದೀಗ ಕ್ಯಾನ್ಸರ್ಗೆ ಲಸಿಕೆ ಬಂದಿರೋದು ಒಂದು ಸಂತಸದ ಸುದ್ದಿನೇ. ಪ್ರಪಂಚದ ಹಲವಾರು ಭಾಗಗಳಲ್ಲಿ ರಷ್ಯಾದಲ್ಲಿಯ ಕ್ಯಾನ್ಸರ್ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ. ಬೇರೆ ಬೇರೆ ದೇಶಗಳಲ್ಲಿ ಹೇಗೆ ಹೆಚ್ಚಾಗ್ತಾ ಇದೆಯೋ ರಷ್ಯಾದಲ್ಲೂ ಕೂಡ ಹೆಚ್ಚಾಗ್ತಾ ಇದೆ. 2022ರ ವರದಿಯ ಪ್ರಕಾರ 6,35,000 ಜನ ಕ್ಯಾನ್ಸರ್ ರೋಗಿಗಳ ಪ್ರಕರಣ ದಾಖಲಾಗಿದ್ವಂತೆ, ಹೊಸ ಕೇಸ್ಗಳು. ಕೋಲೋನ್, ಸ್ತನ ಮತ್ತು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ ರಷ್ಯಾದಲ್ಲಿ ಕ್ಯಾನ್ಸರ್ ಪ್ರಕರಣಗಳು ದಾಖಲಾಗಿದ್ದು, ಇದೇ ರೀತಿಯಾದಂತಹ ಕೇಸ್ಗಳೇ ಭಾರತದಲ್ಲೂ ಕೂಡ ಏನು ಪರಿಗಣನೆಗೆ ಬಂದಿದ್ವು. ಇದೀಗ ವ್ಲಾಡಿಮಿರ್ ಪುಟಿನ್ ಮಾತನಾಡಿ, ದೇಶದ ವಿಜ್ಞಾನಿಗಳು ಕ್ಯಾನ್ಸರ್ ಲಸಿಕೆಯನ್ನ ಕಂಡುಹಿಡಿದಿದ್ದಾರೆ, ಇದು ಅಂತಿಮ ಹಂತದಲ್ಲಿದ್ದು ಮುಂದೆ ಅದನ್ನ ಪ್ರಯೋಗ ಮಾಡ್ತೇವೆ. ಇಮ್ಯುನೋಮೆಡ್ಯುಕ್ಯುಲರ್ ಔಷಧಿಗಳ ರಚನೆಗೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ, ಮುಂದಿನ ದಿನಗಳಲ್ಲಿ ಅವುಗಳನ್ನ ಪ್ರಯೋಗ ಮಾಡ್ತೇವೆ ಅಂತ ಹೇಳಿ ಅವರು ಹೇಳ್ಕೊಂಡಿದ್ದಾರೆ. ಹಾಗೆ ಇತರ ದೇಶಗಳು ತಮ್ಮದೇ ಆದ ವೈಯಕ್ತಿಕ ಕ್ಯಾನ್ಸರ್ ಲಸಿಕೆಗಳನ್ನು ಈಗಾಗಲೇ ಅವರು ಮಾಡಿದ್ದಾರೆ, ತಯಾರು ಮಾಡಿದ್ದಾರೆ. ಆದ್ರೆ ಇವುಗಳು ಅಷ್ಟು ಎಫೆಕ್ಟಿವ್ ಆಗಿ ಸಕ್ಸಸ್ಫುಲ್ ಆಗಿಲ್ಲ. ಆದ್ರೆ ಇದೀಗ ರಷ್ಯಾ ತಯಾರು ಮಾಡಿರುವಂತಹ ಹೊಸ mRNA ಅನ್ನುವಂತಹ ಹೊಸ ಕ್ಯಾನ್ಸರ್ ಲಸಿಕೆ ಎಷ್ಟರ ಮಟ್ಟಿಗೆ ಮುಂದೆ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ನಿಜಕ್ಕೂ ಕೂಡ ಇದೇನಾದ್ರೂ ಸಕ್ಸಸ್ ಆಯ್ತು ಅಂತಂದ್ರೆ ಇದೇ ಮಾದರಿಯಲ್ಲಿ ಭಾರತದಲ್ಲಿಯೂ ಕೂಡ ಕ್ಯಾನ್ಸರ್ಗೆ ನಾವು ಲಸಿಕೆಗಳನ್ನ ತಯಾರು ಮಾಡ್ಬೋದು under the guidance of Russia. So ಆ ಒಂದು ಸಕ್ಸಸ್ ನ ಬೆನ್ನಲ್ಲಿ ನಮಗೂ ಕೂಡ ಒಂದು ಪಾಲು ಸಿಗ್ಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನು ಕ್ಯಾನ್ಸರ್ ಬಗ್ಗೆ ಇನ್ನಷ್ಟು ಹೆಚ್ಚಾಗಿ ತಿಳ್ಕೊಳ್ಳೋದಕ್ಕೆ ಮುಂದಿನ ವಿಡಿಯೋದಲ್ಲಿ ಟ್ರೈ ಮಾಡೋಣ. ಅಲ್ಲಿವರೆಗೂ Dhruvathare YouTube channel ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.